ಹೋರಾಟಕ್ಕೆ, ವಕೀಲರ ಹೋರಾಟಕ್ಕೆ.
ಏಳು ಎರಡು ಹದಿನಾಲ್ಕಿಗೆ ವಾರಣಾಸಿ ನ್ಯಾಯಾಧೀಶರ ಮೇಲೆ ಅವಹೇಳನೀಯಾಗಿ ಪೋಸ್ಟಿಂಗ್ ಮಾಡಿದ ಸಂಬಂಧ ಒಂದು ಘಟನೆ ನಡೆದಿದೆ. ಆ ಘಟನೆ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ನವರು ಯಾವುದೇ ತನಿಖೆ ವಗೇರೆ ಮಾಡದೇನೆ ಏಕಾಏಕಿ ವಕೀಲರ ವಿರುದ್ಧನೇ ಕ್ರಮ ತಗೊಂಡಿದ್ದಾರೆ. ಅದನ್ನು ಅದ್ರ ಬಗ್ಗೆ ಪ್ರತಿಭಟಿಸಿ ನಾವು ಈ ದಿನ ಸಾಗರ ವಕೀಲರ ಸಂಘದಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಇಲ್ಲಿ ಗೃಹ ಸಚಿವರಿಗೆ ಇದನ್ನು ಇದ್ರ ಬಗ್ಗೆ ಸರಿಯಾದ ಕ್ರಮ ತಗೊಳ್ಳಿ, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಅಂಥೇಳಿ ಒತ್ತಾಯಿಸುವ ಸಲುವಾಗಿ ನಾವೆಲ್ಲ ವಕೀಲರು ಬಂದು ಒಂದು ಆಗ್ರಹಿಸಿ ಒಂದು ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ.
ಫೆಬ್ರವರಿ ಏಳನೇ ತಾರೀಕು ರಾಮನಗರ ವಕೀಲ ಸಂಘದಲ್ಲಿ ಒಂದು ಮೀಟಿಂಗ್ ನಡೆಯುತ್ತೆ. ಅದರಲ್ಲಿ ವಾರಣಾಸಿಯ ನ್ಯಾಯಾಧೀಶ ಬಗ್ಗೆ ಅವಹೇಳನಕಾರಿಯಾಗಿ ಒಬ್ಬರು ವಕೀಲರು ಪೋಸ್ಟಿಂಗ್ ಮಾಡಿದ್ರು. ಆ ಕ್ರಮ ತಗೋಬೇಕು ಮತ್ತು ಸದಸ್ಯತ್ವದಿಂದ ಅವ್ರನ್ನ ಹೊರಗಾಕ್ಬೇಕು ಅಂತೇಳಿ ಮೀಟಿಂಗ್ ಸೇರಿದಾಗ ಅಲ್ಲಿ ಸಣ್ಣ ಘರ್ಷಣೆ ಆಗುತ್ತೆ. ಆಗ ಪೊಲೀಸರು ಏಕಾಏಕಿ ಬಂದು ಆ, ಅಲ್ಲಿರ್ತಕ್ಕಂಥ ನಲವತ್ತು ಜನ ವಕೀಲರ ಮೇಲೆ ಅವ್ರು ಕೊಟ್ಟಿರ್ತಕ್ಕಂಥ ಆ ಏನು ತಪ್ಪಿತಸ್ಥ ವಕೀಲ ಕೊಟ್ಟಿರ್ತಕ್ಕಂಥ ಕೇಸಿನ ಮೇಲೆ ಸುಳ್ಳು ಕೇಸನ್ನು ಮಾಡಿದ್ದಾರೆ. ಈ ಸಂಬಂಧಪಟ್ಟಂತೆ ಆ ಒಂದು ಸುಳ್ಳು ತ- ಏನು ಪ್ರಕರಣದಲ್ಲಿ ನಿಷ್ಪಕ್ಷಪಾತ ತನಿಖೆ ಮಾಡಬೇಕು ಮತ್ತು ನಲವತ್ತು ಜನ ವಕೀಲರ ಮೇಲೆ ಅನಾವಶ್ಯಕ ಏನು ಎಫ್ ಐ ಆರ್ ಮಾಡಿದರೆ ಆ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ಆಗಲೇ ಸಸ್ಪೆಂಡ್ ಕೂಡ ಆಗಿದೆ. ಆದರೆ ಇಂಥ ಇದರಲ್ಲಿ ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಂತೇಳಿ ನಾವು ಸಾಗರ ವಕೀಲ ಆಗ್ರಹಿಸ್ತೀವಿ.
ನಗರ ರಾಮನಗರ ವಕೀಲರ ಸಂಘದ ಸದಸ್ಯರ ಮೇಲೆ ಸುಳ್ಳು ಎಫ್ I R ದಾಖಲಾಗಿದೆ. ಅದೇ ರೀತಿ ನಲವತ್ತು ಜನ ವಕೀಲರ ಮೇಲೆ ಅಲ್ಲಿ ಸುಳ್ಳು ಎಫ್ I R ಅನ್ನು ಪೊಲೀಸರು ಮಾಡಿರೋದ್ರಿಂದ ಆ ಪಿ ಎಸ್ ಐ ಅಮಾನತು ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ವಕೀಲರ ಸಂಘದ ರಾಜ್ಯಾದ್ಯಂತ ಸ್ಟ್ರೈಕನ್ನು ಹಮ್ಮಿಕೊಳ್ಳಿ ಹಮ್ಮಿಕೊಂಡಿತ್ತು. ಆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆ ಪಿ ಎಸ್ ಐ ಸಸ್ಪೆಂಡ್ ಮಾಡಿದ್ದಾರೆ ಅಂತೇಳಿ ನಮಗೆ ಮಾಹಿತಿ ಬಂದಿದೆ. ಈಗ ಏನಪ್ಪ ಅಂದ್ರೆ ಸುಳ್ಳು ಎಫ್ I R ಏನು ನಲವತ್ತು ಜನರ ಮೇಲೆ ಏನು ಎಫ್ I R ಹಾಕಿದ್ದಾರೆ, ಅದು ರದ್ದಾಗಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಈ ಈ ರೀತಿ ಸುಳ್ಳು ಪ್ರಕರಣ ದಿನೇ ದಿನೇ ಈ ವಕೀಲರ ಮೇಲೆ ಆಗ್ತಾ ಇರೋದ್ರಿಂದ ನಾವು ನಿರ್ಭೀತಿಯಾಗಿ ಕೆಲಸ ಮಾಡೋದು ಕಷ್ಟ ಆಗ್ತಿದೆ. ಆ ಕಾರಣಕ್ಕಾಗಿ ಸಮಾಜಕ್ಕೊಂದು ಮೆಸೇಜ್ ಈ ರೀತಿ ಹೋಗಲಿ ಅಂತೇಳಿ ನಾವು ಈ ರೀತಿ ಒಂದು ಮನವಿಯನ್ನು ಈ ದಿವಸ ಕೊಟ್ಟಿದ್ದೀವಿ.